ಶಾಂತಿಯುತ ಮತದಾನ ಭದ್ರತೆಗಾಗಿ ನಿಯೋಜನೆಗೊಂಡು ಸಾಗರಕ್ಕೆ ಆಗಮಿಸಿರುವ ರ್ಯಾಪಿಡ್ ಆಕ್ಷನ್ ಫೋರ್ಸ್ನಿಂದ ಈ ದಿನ ಪಥಸಂಚಲನ ನಡೆಸಲಾಯಿತು. ಈ ಮೂಲಕ ಶಾಂತಿ ಕದಡುವವರಿಗೆ ಖಡಕ್ ಸಂದೇಶವನ್ನ ನೀಡಲಾಯಿತು. ಪ್ರಮುಖ ರಸ್ತೆಗಳಲ್ಲಿ ಪರೇಡ್ ನಡೆಸುವ ಮೂಲಕ ನಿಮ್ಮ ಹಕ್ಕನ್ನ ಚಲಾಯಿಸಿ, ನಿಮ್ಮ ರಕ್ಷಣೆಗೆ ನಾವಿದ್ದೇವೆ ಅನ್ನೋ ಸಂದೇಶವನ್ನ ಪೊಲೀಸರು ನೀಡಿದರು.
ಮುಂದಿನ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಈ ಒಂದು ಫೋರ್ಸ್ ಅನ್ನು ನಮ್ಮ ಎಸ್ ಪಿ ಸರ್ ಅವರು ಕಳಿಸ್ಕೊಟ್ಟಿದ್ದಾರೆ. ಟೋಟಲ್ ನಲವತ್ತೊಂಬತ್ತು ಮಂದಿ ಮಹಿಳಾ ಆಫೀಸರ್ಸ್ ಇದ್ದಾರೆ, ಆಫೀಸರ್ ಮೆನ್ ಸೇರಿ. ಮುಂದಿನ ಚುನಾವಣೆಯಲ್ಲಿ ಶಾಂತಿಯಿಂದ ನಿರ್ಭೀತಿಯಿಂದ ಆಗಬೇಕು, ಮತದಾರರು ಯಾವುದೇ ರೀತಿಯಿಂದ ಭಯಪಡದೆ ಪ್ರತಿಯೊಬ್ಬರು ಮತದಾನ ಮಾಡಬೇಕನ್ನುವಂಥ ಉದ್ದೇಶದಿಂದ ಈ ಒಂದು ಫೋರ್ಸನ್ನು ಕಳಿಸ್ಕೊಟ್ಟಿದ್ದಾರೆ. ನಾವು ಏರಿಯಾ ಡಾಮಿನೇಷನ್ ಜೊತೆ ಜನರಿಗೆ ಒಂದು ನಂಬಿಕೆ ಹುಟ್ಟಿಸಲಿಕ್ಕೆ ಯಾವುದೇ ರೀತಿ ಭಯಪಡಬೇಕಾಗಿಲ್ಲ, ಯಾವುದೇ ಆಮಿಷಗಳಿಗೆ ಬಲಿಯಾಗದೆ ನೀವು ಮತದಾನ ಮಾಡಿ ಅನ್ನುವಂಥ ಉದ್ದೇಶದಿಂದ ಬಂದಿದ್ದಾರೆ. ಯಾರೇ ಏನಾದ್ರೂ ಕಾನೂನು ಕೈ ತಗೊಂಡ್ರೆ ಅಥವಾ ಏನಾದರೂ ರೌಡಿಸಮ್ ಮಾಡ್ಲಿಕ್ಕೆ ಹೊಂಟ್ರೆ ನಮ್ಮ ಈ ಫೋರ್ಸ್ಗಳು ಅವರನ್ನು ನಿರ್ದಾಕ್ಷಿಣ್ಯವಾಗಿ ನಿಯಂತ್ರಣ ಮಾಡುವಂಥ ಸಾಮರ್ಥ್ಯನ ಹೊಂದಿದ್ದಾರೆ. ಮುಖ್ಯವಾಗಿ ಇದೊಂದು ಮಹಿಳಾ ಫೋರ್ಸ್ ಇದೆ. ಮಹಿಳಾ ಫೋರ್ಸು ಸಹ ಇದರಲ್ಲಿ ನಮ್ಮೊಂದಿಗೆ ಸಹಕರಿಸ್ತಾ ಇದ್ದಾರೆ. ಈ ಫೋರ್ಸು ನಮ್ಮ ಕರ್ನಾಟಕ ರಾಜ್ಯದ ವತಿಯಿಂದ ಸೆಂಟ್ರಲ್ ಫೋರ್ಸ್ ಬಂದಿದೆ. ಒಂದು ವ್ಯವಸ್ಥೆ. ಟೋಟಲ್ ಫೋರ್ಟಿ ನೈನ್ ಮೆಂಬರ್ಸ್ ಇದ್ದಾರೆ ಅವರು. ಒಂದು ಕಮಾಂಡೆಂಟ್ ಸೇರಿ, ಅಸಿಸ್ಟೆಂಟ್ ಕಮಾಂಡೆಂಟ್ ಸೇರಿ forty nine officers and men ಇದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಈ ಒಂದು.